ಚಿಂತಾಮಣಿ ನಗರದ ಪ್ರಮುಖ ರಸ್ತೆಗಳಿಗೆ ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಿಕುಮಾರ್ ಹಾಗೂ ತಂಡ ಇಳಿದು ಬೈಕ್ಗೆ ನಂಬರ್ ಪ್ಲೇಟ್ ಇಲ್ಲದೆ ಡಿಎಲ್, ಇನ್ಶೂರೆನ್ಸ್, ಹೆಲ್ಮೆಟ್ ಧರಿಸದೆ ಓಡಾಡಿಸ್ತಾ ಇದ್ದಂತಹ ವಾಹನ ಸವಾರರನ್ನ ಇದೀಗ ಬಿಸಿಮುಟ್ಟಿಸುವಂತಹ ಕೆಲಸ ಮಾಡಿದ್ದಾರೆ. ಚಿಂತಾಮಣಿ ನಗರದ ಬೆಂಗಳೂರು ರಸ್ತೆ, ಜೋಡಿ ರಸ್ತೆ ಸೇರಿದಂತೆ ವಿವಿಧ ಪ್ರಮುಖ ರಸ್ತೆಗಳಲ್ಲಿ ದಾಖಲೆಗಳಿಲ್ಲದಂತಹ ಬೈಕ್ಗಳನ್ನು ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಠಾಣೆಯ ಮುಂದೆ ಹಾಕಿ ನಂಬರ್ ಪ್ಲೇಟ್ ಇಲ್ಲದ ಬೈಕ್ಗಳಿಗೆ ಪೊಲೀಸರು ಬೈಕ್ ಸವಾರರಿಂದಲೇ ನಂಬರ್ ಪ್ಲೇಟ್ ಅನ್ನ ಹಾಕಿಸಿ ದಂಡವನ್ನ ಕೂಡ ವಿಧಿಸಿದ್ದಾರೆ. ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಅವರು ಮಾತನಾಡಿ, ನಗರದಲ್ಲಿ ಡಿಎಲ್, ಇನ್ಶೂರೆನ್ಸ್, ಹೆಲ್ಮೆಟ್ ಇಲ್ಲದೆ ಯಾರಾದರೂ ಬೈಕ್ ಅಥವಾ ಬೇರೆ ಯಾವುದೇ ವಾಹನಗಳನ್ನು ಓಡಿಸಿದ್ರೆ ಅಂತಹ ವಾಹನಗಳನ್ನು ಹಿಡಿದು ದಂಡವನ್ನು ವಿಧಿಸುವುದರ ಜೊತೆಗೆ ಶಿಸ್ತು ಕ್ರಮ ಕೂಡ ಜರುಗಿಸಲಾಗುತ್ತೆ. ಪೋಷಕರು ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಬೈಕ್ ಓಡಿಸಲು ಕೊಟ್ಟರೆ ಪೋಷಕರ ವಿರುದ್ಧ ಕಾನೂನು ರೀತಿ ಕ್ರಮವನ್ನು ಜರುಗಿಸಲಾಗುತ್ತೆ ಅಂತ ಎಚ್ಚರಿಕೆ ಕೊಟ್ಟರು.
ಜೊತೆಗೆ ಹೆಲ್ಮೆಟ್ ಹಾಕಲ್ಲ, ಜೊತೆಗೆ ಲೈಸೆನ್ಸ್ ಇಲ್ಲ, ಇವುಗಳೆಲ್ಲ ಇರ್ಬೇಕು.
ಮತ್ತೆ ಈ ನಂಬರ್ ಕೂಡ ಹಾಕಬೇಕು. ಕಮ್ಮಿ ತೆಗೆದ್ಬಿಟ್ಟಿದ್ದು ಕಟ್ಟ. ಇಲ್ಲ, ಬೇರೆ ಕಮ್ಮಿ ಇದ್ರೆ ಕಟ್ಟು ಹಾಕಿ.
ಲೈಸೆನ್ಸ್ ಮಾಡಿಸ್ಕೋಬೇಕು, ಹೆಲ್ಮೆಟ್ ಹಾಕೋಬೇಕು. ಹೋಗ್ಬೇಕಾದ್ರೆ ಇದು ಡ್ಯಾನ್ಸ್ ಆಡ್ಕೊಂಡು ಹೋಗ್ತಿರೋ ಮೊಬೈಲು ಅದೇನು ಮಾಡಕ್ ಹೋಗಂಗಿಲ್ಲ, ಮಾಡಬಾರ್ದು. ಮಾಡ್ತು ಅಂದ್ರೆ ಇನ್ಮೇಲೆ ತುಂಬಾ ನಿಮಗೆ ಸ್ಟ್ರಿಕ್ಟಾಗಿ ನಾವು ಆಕ್ಷನ್ ತಗೊಳ್ತೀವಿ. ಕಾನೂನು ಪ್ರಕಾರ ಅದೇನಿದೆ ನಿಮಗೆ ನೀವು ಕೋರ್ಟ್ ಹೋಗಿ ಸರೆಂಡರ್ ಆಗ್ಬೇಕಾಗ್ತದೆ. ಅರ್ಥ ಆಯ್ತಾ? ಇಮಿಡಿಯೇಟ್ ಆಗಿ ನೀವೆಲ್ಲ ಈಗ ಆ ಡಾಕ್ಯುಮೆಂಟ್ಗಳು ಕೊಡಬೇಕು. ಡಾಕ್ಯುಮೆಂಟ್ ಕೊಟ್ಟು ನಂಬರ್ ಪ್ಲೇಟ್ ತಂದ ಮೇಲೆ ನಿಮ್ಗೆ ವೆಹಿಕಲ್ ಕೊಡೋದು, ಇಲ್ಲಾಂದ್ರೆ ಕೊಡಲ್ಲ ಗಾಡಿ. ಫಸ್ಟು ಡಾಕ್ಯುಮೆಂಟ್ ಬರಲೇಬೇಕು. ನಿಮ್ಮ ಲೈಸೆನ್ಸ್ ಇರಬೇಕು, ಇನ್ಶೂರೆನ್ಸ್ ಇರಬೇಕು. ಆಮೇಲೆ ನಂಬರ್ ಪ್ಲೇಟ್ ಹಾಕಿದ್ಮೇಲೆ ಗಾಡಿ ಕೊಡ್ತೀವಿ, ಇಲ್ಲ ಅಂದ್ರೆ ಗಾಡಿ.
ಬರೀ ಗಾಡಿಗಾರು.
ಏ ಗಾಡಿ ಬೇಕಾಗಿರೋ ಮುಂದೆ ಬನ್ರಿ.
ಗಾಡಿ ಬೇಕಾದ್ರೆ ಬರೀಲ್ಲ ಅಂದ್ರೆ ಇಲ್ಲ ಅಷ್ಟೇ.
ಹಾ, ಅಲ್ಲೇ ಇರು, ಅಲ್ಲೇ ಇರು. ನಂಬರ್ ಪ್ಲೇಟ್ ಹಾಕಿ ನೋಡ್ರಿ, ಮೊದಲನೇ ತಿಳ್ಕೊಳ್ಳಿ, ಮೊದಲೇ ಹೆಲ್ಮೆಟ್ ಹಾಕಲ್ಲ ನೀವು.
ತೋರ್ಸು, ಈಗ ಮಾಡಿಸ್ಕೊಂಡ್ರ ಹೊಸ್ದಾಗಿ ಮಾಡಿಸ್ಕೊಂಡು ತೋರ್ಸು ನಂಬರ್ ಪ್ಲೇಟ್.
ಹಾ, ಮೊದಲನೇದು ನಂಬರ್ ಪ್ಲೇಟ್ ಹಾಕಲ್ಲ, ಜೊತೆಗೆ ಹೆಲ್ಮೆಟ್ ಹಾಕಲ್ಲ, ಜೊತೆಗೆ ಲೈಸೆನ್ಸ್ ಇಲ್ಲ. ಇವುಗಳೆಲ್ಲ ಇರಬೇಕು. ಲೈಸೆನ್ಸ್ ಮಾಡಿಸ್ಕೋಬೇಕು, ಹೆಲ್ಮೆಟ್ ಹಾಕೋಬೇಕು. ಹೋಗ್ಬೇಕಾದ್ರೆ ಇದು ಡ್ಯಾನ್ಸ್ ಆಡ್ಕೊಂಡು ಹೋಗ್ತೀರ ಮೊಬೈಲು, ಅದೇನು ಮಾಡಕ್ ಹೋಗಂಗಿಲ್ಲ, ಮಾಡಬಾರ್ದು. ಮಾಡ್ತು ಅಂದ್ರೆ ಇನ್ಮೇಲೆ ತುಂಬಾ ನಿಮಗೆ ಸ್ಟ್ರಿಕ್ಟಾಗಿ ನಾವು ಆಕ್ಷನ್ ತಗೊಳ್ತೀವಿ. ಕಾನೂನು ಪ್ರಕಾರ ಅದೇನಿದೆ ನಿಮಗೆ ನೀವು ಕೋರ್ಟ್ ಹೋಗಿ ಸರೆಂಡರ್ ಆಗ್ಬೇಕಾಗ್ತದೆ.
ಆಫ್ ಮಾಡ.
ಅರ್ಥ ಆಯ್ತಲ್ಲ? ಇಮಿಡಿಯೇಟ್ ಆಗಿ ನೀವೆಲ್ಲ ಈಗ ಆ ಡಾಕ್ಯುಮೆಂಟ್ಗಳು ಕೊಡಬೇಕು. ಡಾಕ್ಯುಮೆಂಟ್ ಕೊಟ್ಟು ನಂಬರ್ ಪ್ಲೇಟ್ಗಳು ತಂದ ಮೇಲೆ ನಿಮ್ಗೆ ವೆಹಿಕಲ್ ಕೊಡೋದು, ಇಲ್ಲಾಂದ್ರೆ ಕೊಡಲ್ಲ ಗಾಡಿ. ಫಸ್ಟು ಡಾಕ್ಯುಮೆಂಟ್ ಬರಲೇಬೇಕು, ನಿಮ್ಮ ಲೈಸೆನ್ಸ್ ಇರಬೇಕು, ಇನ್ಶೂರೆನ್ಸ್ ಇರಬೇಕು. ಆಮೇಲೆ ನಂಬರ್ ಪ್ಲೇಟ್ ಹಾಕಿದ್ಮೇಲೆ ಗಾಡಿ ಕೊಡ್ತೀವಿ. ಇಲ್ಲ ಅಂದರೆ ಗಾಡಿನ ಕೋರ್ಟ್ ಸರ್ ಅದು ಕೊಟ್ಬಿಡ್ತೀವಿ. ಹೌದಾ ಇದೇನಪ್ಪ? ಫಸ್ಟು ನೀವು ಡಾಕ್ಯುಮೆಂಟ್ ತರಬೇಕು, ನಂಬರ್ ಪ್ಲೇಟ್ ಹಾಕ್ಸ್ಬೇಕು. ಡಾಕ್ಯುಮೆಂಟ್ ಸರಿ ಇದ್ರೆ ಗಾಡಿ ಕೊಡ್ತೀವಿ, ಇಲ್ಲ ಅಂದರೆ ನೀವು ಗಾಡಿ ಕೊಡೋಕ್ಕಿಲ್ಲ.